ಎಲ್ಲ ಕನ್ನಡಿಗರು ನಮಸ್ಕಾರ. ಎಲ್ಲ ನನ್ನ ಪ್ರೀತಿಯ ಪ್ರಿಯ ವೀಕ್ಷಕರಿಗೆ ತುಂಬ ತುಂಬ ಧನ್ಯವಾದಗಳು ಮತ್ತು ನಮಸ್ಕಾರಗಳು. ನನ್ನ ಪ್ರತಿಯೊಂದು ವಿಡಿಯೋಗೂ ಕೂಡ ತುಂಬ ಸಹಕಾರ ಕೊಡ್ತಾ ಇದ್ದೀರಾ, ಎಲ್ಲರಿಗೂ ನಮಸ್ಕಾರ. ಅದೇ ಥರ ಇವತ್ತು ಕೂಡ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಮಿಸ್ಟರ್ ಮುನಿರತ್ನ ಅವರಿಗೆ. ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಮಿಸ್ಟರ್ ಮುನಿರತ್ನ ಅವರಿಗೆ 4 ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾವು ಕನ್ನಡಿಗರು ಬದಲಾವಣೆ ಆಗಬೇಕು. ಅವರು ಕೂಡ ಪುಟ್ಕೋಸಿ ಎಂದಲ್ ಕಾಸಿಗೆಲ್ಲ ನಾವು ಆಸೆ ಬೀಳಬಾರ್ದು. ಈಗ ಇವರು ಯಾಕೆ ಇಷ್ಟು ಮಾತಾಡ್ತಾ ಇದ್ದಾರೆ, ಇಷ್ಟು ಯಾಕೆ ಇವ್ರು ಚಿಗುರ್ಕೊಂಡಾರಂದರೆ, ನಾವು ಕನ್ನಡಿಗರು ಏನು ಸ್ವಾಭಿಮಾನಿಗಳು ಅಂತ ಹೇಳ್ಕೊಂಡು ಇಂಥ ಅಯೋಗ್ಯರಿಗೆ ಓಟ್ ಹಾಕಿ ನಾವು ಗೆಲ್ಲಿಸ್ತಾ ಇದ್ದೀವಿ. ಹೊರ ರಾಜ್ಯದಿಂದ ಬಂದು ಇಲ್ಲಿ ನಮ್ಮ ಒಕ್ಕಲಿಗರನ್ನ ಬೈಯೋದು, ಇನ್ನು ದಲಿತರನ್ನ ಕೆಟ್ಟದಾಗ ಬೈಯೋದು, ಇವರೆಲ್ಲ ವೀಕ್ನೆಸ್ ಅಂದರೆ ನಮ್ಮ ಕನ್ನಡಿಗರ ವೀಕ್ನೆಸ್ ಏನಪ್ಪ ಅಂದರೆ, ದುಡ್ಡು ಕೊಟ್ಟರೆ ನಮ್ಮ ಕನ್ನಡಿಗರು ಓಟ್ ಹಾಕ್ಬಿಡ್ತಾರೆ, ನನ್ನ ಹತ್ರ ದುಡ್ಡಿದೆ ಅಂತ ಈ ಮದದಿಂದ ಇವತ್ತು ಮಾತಾಡ್ತಾ ಇದ್ದಾರೆ. ಏನು ಒಂದು ಶಾಸಕ ಆಗಿ ಜ್ಞಾನ ಇಲ್ವಾ, ಮೈಯಲ್ಲಿ ಪ್ರಜ್ಞೆ ಇಲ್ದಂಗೆ ಮಾತಾಡ್ತಾ ಇದ್ದಾರೆ. ಏನು ಕೆಟ್ಟ ಕೆಟ್ಟದಾಗಿ ಏನು ಅವ್ರ ಅಮ್ಮ ಅಕ್ಕ ಎಲ್ಲ ಏನ್ರಿ ಬಾಯ್ ನಿಮ್ದೆಲ್ಲ, ಶಾಸಕರಾಗಿ ಈ ಥರ ಫೋನಲ್ಲಿ ಬೈತಾರ ಯಾವನಾದ್ರೂ? ನಿಮ್ಗೆ ಈ ಥರ ಗೌರವ ಕೊಡ್ಬೇಕಾ? ನಿಮ್ಗೆ ಯಾವ ರೀತಿ ಗೌರವ ಕೊಡ್ಬೇಕ್ರಿ? ಅಲ್ಲ ರೀ, ಎಷ್ಟು ಜನ ಓಟ್ ಹಾಕಿ ನಿಮ್ಮನ್ನು ಗೆಲ್ಸಿದ್ದಾರೆ. ಅದೇ ಒಕ್ಕಲಿಗರೇ ಓಟ್ ಹಾಕಿದ್ದಾರೆ, ಅದೇ ದಲಿತರು ಓಟ್ ಹಾಕಿದ್ದಾರೆ ನಿಮಗೆ. ಬರೀ ಒಬ್ಬರೆಲ್ಲ ಓಟ್ ಹಾಕಿರೋದು. ನೀವು ಒಂದು ಪಕ್ಷದಿಂದ ಒಂದು ಪಕ್ಷಕ್ಕೆ ಜಂಪ್ ಆಗಿ ಹೋಗ್ತಾರಲ್ಲ, ಆ ಥರ ಎಲ್ಲ ಕಾರ್ಯಕರ್ತರುಗಳು. ನೀವೇನು ನಿಮಗೆ ಇಷ್ಟ ಬಂದಾಗ ಪಕ್ಷಕ್ಕೆ ಜಂಪ್ ಮಾಡ್ಕೊಂಡು ಹೋಗೋದು. ಏನು ಕೆಲಸ ಮಾಡಿದ್ದೀರಾ? ಇನ್ನು ಬೇಕಾದಷ್ಟು ಕೆಲಸಗಳು ಇವೆ, ಮಾಡೋದು ಬಿಟ್ಬಿಟ್ಟು ಇಂಥ ಕೆಲಸಕ್ಕೆ ಬರ್ದವೆಲ್ಲ ಮಾತಾಡ್ಕೊಂಡು, ಯಾಕಂದರೆ ನಿಮ್ಮ ಹತ್ರ ದುಡ್ಡಿದೆ, ಆ ಅಹಂಕಾರದಿಂದ ಈ ಥರ ಮಾತಾಡ್ತಾ ಇದ್ರಿ. ಎಷ್ಟು ಹೇಳಿ ಪುಟ್ಕೋಸಿ 5 ವರ್ಷ ಮಾತ್ರ ನೀವು MLA ಆಗಿರ್ಬೋದಷ್ಟೇ. ಆಮೇಲೆ ಜನ ಸೋಲ್ಸಿದ್ರೆ ಏನು ಮಾಡ್ತೀರಿ, ಏನಾಗ್ತೀರಾ? ಆಮೇಲೆ ಮಾಜಿ MLA ಆಗ್ತೀರ ಅಷ್ಟೇ. ನಿಮಗೆಲ್ಲ ಸವಲತ್ತುಗಳು ಬರ್ತವೆ, ಸೋತರೂ ಕೂಡ ನಿಮಗೆಲ್ಲ ಸವಲತ್ತು ಬರ್ತವೆ. ಆ ದುಡ್ಡಿದೆ ಅಹಂಕಾರದಿಂದ, ದುಡ್ಡಿದೆ ಅಂತ ಒಂದು ಹಮ್ಮಿಂದ ನೀವೆಲ್ಲ ಈ ಥರ ಮಾತಾಡ್ತಾ ಇದ್ದೀರಾ. ಇಂಥ ದುರಹಂಕಾರಿಗಳಿಗೆ ನಮ್ಮ ಕನ್ನಡಿಗರು ತಕ್ಕ ಪಾಠ ಕಲಿಸ್ಲಿಲ್ಲ ಅಂದರೆ ನಮಗೆ ಇಲ್ಲಿ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ನಮಗೆ ಉಳಿಗಾಲ ಇಲ್ಲ. ಆ ಮಟ್ಟಕ್ಕೆ ಇವತ್ತು ಹೊರ ರಾಜ್ಯದವ್ರು ಬಂದು ಈ ಥರ ಮಾತಾಡ್ತಾ ಇರೋದ್ರಂದ್ರೆ ಅದು ನಾವೇ ಕಾರಣ. ಇಂಥ ಅಯೋಗ್ಯರಿಗೆ ಓಟ್ ಹಾಕ್ತಾ ಇದೀವಲ್ಲ ನಾವು, ನಮ್ಮ ತಗೊಂಡು ನಾವೇ ಹೊಡ್ಕೋಬೇಕಾಗಿದೆ. ಅಂಥ ಪರಿಸ್ಥಿತಿ ಬಂದಿದೆ ಇವತ್ತು. ಅರ್ಥ ಮಾಡ್ಕೊಳ್ಳಿ. ಹಿಂದೆಗಡೆ ಒಬ್ಬರು ಕೆಂಪೇಗೌಡರಿಗೆ ಏನೇನೋ ಕೆಟ್ಟದಾಗ ಮಾತಾಡಿದ್ರು, ಅವಾಗೂ ಯಾರೂ ಸುಮ್ಮನೆ ಇದ್ದರು, ಏನೇನೂ ಮಾತಾಡಲಿಲ್ಲ. ಈಗ ಒಕ್ಕಲಿಗರು ದಲಿತರು ಅಂತಂದು ಹೇಳ್ಬಿಟ್ಟು ಮಾತಾಡ್ತಾ ಇದ್ದಾರೆ. ಮತ್ತು ಕೆಟ್ಟ ಕೆಟ್ಟ ರೀತಿಲಿ ಇವತ್ತು ದಲಿತರನ್ನ ಹೀಯಾಳಿಸಿದ್ದಾರೆ. ಇವ್ರಿಗೆ ಯಾಕೆ ಕೇಸ್ ಇಲ್ವಾ, ಕಂಪ್ಲೇಂಟ್ ಇಲ್ವಾ ಹಂಗಾದ್ರೆ? ಮತ್ತು ಅಂಬೇಡ್ಕರ್ ಸಂಘದವರೆಲ್ಲ ಎಲ್ಲಪ್ಪ ಬನ್ನಿ ಕೇಸ್ ಹಾಕಿ, ಯಾವುದದು ಎಂಥದ್ದು ಕೇಸಪ್ಪ ಅದು, ಅಲ್ಟ್ರಾಸಿಟಿ ಕೇಸ್ ಹಾಕ್ರಪ್ಪ, ದಲಿತರು ಜಾತಿ ನಿಂದನೆ ಮಾಡಿದ್ದಾರೆ, ಕೇಸ್ ಹಾಕ್ರಿ ಇವ್ರಿಗೆ. ಪಾಪ ಅಮಾಯಕರಿಗೆ ಕೇಸ್ ಹಾಕ್ತಿರಲ್ಲ. ಇವತ್ತು ಕಲಬುರಗಿ ಜಿಲ್ಲೆ ನಂಬರ್ 1 ಯಂತ್ರಲ್ಲಿ ಅಲ್ಟ್ರಾಸಿಟಿ ಕೇಸಲ್ಲಿ ಕಲಬುರಗಿ ಜಿಲ್ಲೆ ನಂಬರ್ 1. ಬೆಳಗ್ಗೆ ಕೇಸ್ ಹಾಕೋದು, ರಾತ್ರಿ ಹೋಗಿ ಲಕ್ಷಕ್ಕೆ 2 ಲಕ್ಷಕ್ಕೆ ಡೀಲ್ ಆಗೋದು. ಇದಕ್ಕೆ ಮಾತ್ರ ಸಂಘಗಳು ಓಪನ್ ಮಾಡ್ಕೊಂಡಿದ್ದೀರಾ, ಇದಕ್ಕೆ ಮಾತ್ರ ಅಲ್ಟ್ರಾಸಿಟಿ ಕೇಸ್ ಹಾಕ್ತೀರಾ? ಯಾಕೆ ಈ ಶಾಸಕರ ಮೇಲೆ ಕೇಸ್ ಹಾಕಕ್ಕಲ್ವಾ? ಜಾತಿ ನಿಂದನೆ ಕೇಸ್ ಹಾಕ್ರಿ, ಅದೇನೋ ಬೇಲಿಲ್ಲ ಅಂತಾರೆ, ಹಾಕ್ರಿ ಕೇಸ ಇವ್ರಿಗೆ. ಏನು ಶಾಸಕರು ಏನು ಬೇಕಾದ್ರೂ ಮಾತಾಡ್ಬೋದಾ?
ಆಮೇಲೆ ಹೇಳ್ತಾರೆ ನಾನು ಹಂಗೆ ಮಾತಾಡೇ ಇಲ್ಲ, ಆ ಥರ ಒಂದೇ ಇಲ್ಲ, ನಾನು ಮಾತಾಡ್ಬಿಡ್ಬೋದು ಆ ಥರ ಈ ಥರ ಅನ್ನೋದು. ಕ್ಷಮೆ ಗಿಮೆ ಎಲ್ಲ ಇಲ್ಲ, ಅವಶ್ಯಕತೆನೇ ಇಲ್ಲ ರೀ. ಜಾತಿ ನಿಂದನೆ ಮಾಡಿದರೆ ಇದು ಸ್ವಯಂ ಪ್ರೇರಿತವಾಗಿ ಪೊಲೀಸರು ಯಾಕೆ ಕಂಪ್ಲೇಂಟ್ ತಗೋಬೇಕು? ಇದನ್ನು ನೀವೇ ತಗೋಬೇಕು ಕಂಪ್ಲೇಂಟು ಶಾಸಕರ ಮೇಲೆ. ಏನು ಇವರೆಲ್ಲ ಇವ್ರು ನೋಡಿಲ್ವ ಹಿಂದೆಗಡೆ ಏನೇನು ಮಾಡಿದ್ದಾರೆ ಅಂತಂದು 50,000 ಬೋಗಸ್ ವೋಟ್ ಮಾಡಿದ್ರು, ಅಲ್ಲಿಂದ ಕೇಸ್ ಹಾಕ್ಬಿಡ್ತಾರೆ ಅಂದ್ಬಿಟ್ಟು ಈ ಪಕ್ಷಕ್ಕೆ ಜಂಪ್ ಆದರು, ಇವಾಗ ಈ ಪಕ್ಷಕ್ಕೆ ಜಂಪ್ ಆಗವ್ರೆ. ಈ ಥರ ಇವ್ರಿಗೆ ಅನುಕೂಲ ಎಲ್ಲೆಲ್ಲಾಗುತ್ತೋ ಆ ಪಕ್ಷಗಳಿಗೆ ಹೋಗಿ ಅವ್ರು ಸೇಫ್ ಆಗ್ತಾ ಇದ್ದಾರೆ ಹೊರತು ನಮ್ಮ ಕನ್ನಡನ, ಕರ್ನಾಟಕದ ಜನರನ್ನು, ನಮ್ಮ ಕನ್ನಡ ಭಾಷೆಯನ್ನು ಯಾವುದೇ ಕಾರಣಕ್ಕೂ ಈ ಶಾಸಕರುಗಳು ಸೇಫ್ ಮಾಡಲ್ಲ. ಇವತ್ತು ಇದಕ್ಕೆಲ್ಲ ಕಾರಣ ಇವರು ಮಾತಾಡ್ತಿರೋದು ಏನು ದುರಹಂಕಾರದಲ್ಲಿ ಮಾತಾಡ್ತಾರಲ್ಲ, ಇವರೊಂದು ಅಹಂಕಾರದಿಂದ ಮಾತಾಡ್ತಾರಲ್ಲ, ಇದಕ್ಕೆ ಕಾರಣ ನಾವೇ ಕನ್ನಡಿಗರಿಗೆ. ಯಾಕಂದರೆ ಇಂಥವ್ರಿಗೆ ಜೈ ಅಂತ ಇದೀವಿ, ಇಂಥವ್ರಿಗೆ ಜೈ, ಇಂಥವ್ರಿಗೆ ಜೈ. ಅವ್ರು ಕೊಡೋ ಪುಟ್ಕೋಸಿ ಎಂದಲ್ ಕಾಸಿಸ್ಕೊಂಡು ಇಂಥವ್ರ ಜೈ ಅಂದರೆ ನಾಳೆ ಎಲ್ಲರೂ ಮನೆಗೆ ಬರ್ತಾರೆ ಅವರು. ಯಾಕಂದ್ರೆ ದುಡ್ಡು ಕೊಟ್ಟು ಓಟ್ ಹಾಕಿರ್ತ, ದುಡ್ಡು ಕೊಟ್ಟು ಓಟ್ ಹಾಕಿದ್ರೆ ಗೆದ್ದಿದ್ದೀನಿ ಅಂತ ಹೇಳ್ತಾರೆ. ಎಲ್ಲರೂ ಮನೆಗೂ ಬರ್ತಾರಪ್ಪ. ಇವತ್ತು ಒಕ್ಕಲಿಗರು ಮನೆಗೆ ಬಂದಾರೆ, ದಲಿತರು ಮನೆ ತಕೊ ಬರ್ತಾರೆ, ನಾಳೆ ಎಲ್ಲರೂ ಮನೆಗೂ ಬರ್ತಾರೆ ಇವರು. ಇಂಥವ್ರಿಗೆಲ್ಲ ಕಡಿವಾಣ ಹಾಕ್ಲಿಲ್ಲ ಅಂದರೆ ಈ ಮಟ್ಟಕ್ಕೆ ಇವರು ಬೆಳೀತಾ ಇದಾರೆ ಅಂದರೆ ಅದಕ್ಕೆ ಕಾರಣ ಕನ್ನಡಿಗರೇ. ಕನ್ನಡಿಗರೇ ಓಟ್ ಹಾಕಿ ಸ್ವಾಭಿಮಾನಿಗಳು, ಕನ್ನಡದ ಕೆಲವು ಸ್ವಾಭಿಮಾನಿಗಳು, ಕರ್ನಾಟಕದ ಕೆಲವು ಸ್ವಾಭಿಮಾನಿಗಳು ಇಂಥ ಅಯೋಗ್ಯರಿಗೆ ಎಲ್ಲಿವರೆಗೂ ಓಟ್ ಹಾಕ್ತಾರೋ ಅಲ್ಲಿವರೆಗೂ ಇದೇ ಥರನೇ. ಇವತ್ತಿನೆಲ್ಲ ನೋಡ್ಕೊಂಡು ಕೆಲವರು ಒಕ್ಕಲಿಗರ ಸಂಘದವರು ಸುಮ್ಮನೆ ಕೂತ್ಕೊಂಡವ್ರೆ, ಕೆಲವರು ದಲಿತ ಸಂಘಟನೆಯವರು ಕೂಡ ಸುಮ್ಮನೆ ಕೂತ್ಕೊಂಡವ್ರೆ. ಅಂದರೆ ದೊಡ್ಡವರು, ದುಡ್ಡಿದ್ದವರು, ಅಧಿಕಾರ ಇರೋರು, ಪವರ್ ಇರೋರು ಏನು ಬೇಕಾದ್ರೂ ಮಾತಾಡ್ಬೋದಾ, ಏನು ಬೇಕಾದ್ರೂ ಅನ್ಬೋದಾ? ಅವ್ರಿಗೆ ಸಪ್ರೇಟಾಗಿ ಏನಾರ ಕಾನೂನು ಇದೆಯಾ? ಅವ್ರಿಗೆ ಏನಾರು ಸಪ್ರೇಟಾಗಿ ಏನಾರ ಎಲ್ಲ ವ್ಯವಸ್ಥೆ ಇದೆಯಾ? ಹಂಗಾರೆ ನಮಗೆ ಬೇರೆ ಕಾನೂನು, ಅವ್ರಿಗೆ ಬೇರೆ ಕಾನೂನು. ಅವ್ರೇನಾರು ಆಕಾಶದಲ್ಲಿ ಓಡಾಡ್ತಾರಾ? ನಾವೇನಾರು ಬರೇ ಭೂಮಿ ಕೆಳಗಡೆ ಓಡಾಡ್ತಾ ಇದೀವಾ? ನಾವು ತಿನ್ನೋ ಅನ್ನನೂ ಅವರು ತಿಂತಾರೆ, ನಾವು ಓಡಾಡುವ ಭೂಮಿ ಅವರು ಓಡಾಡ್ತಾರೆ. ನಮಗೆ ಬರುವ ಗಾಳಿ ಅವ್ರಿಗೂ ಬರುತ್ತೆ. ನಾವೇನಾರ ಸ್ವಲ್ಪ ಚಾಪೆ ಮೇಲೆ ಮಲ್ಕೋಬೋದು, ಅವ್ರೇನಾರು ಸ್ವಲ್ಪ ಮೆತ್ತಗಿರೋ ಆಸೆ ಮೇಲೆ ಮಲ್ಕೊಂತಾರೆ ಅಷ್ಟೇ. ನಾವು ಹಂಗೆ ಮಲ್ಕೊಂತೀವಿ, ಅವರು ಸ್ವಲ್ಪ AC ರೂಮಲ್ಲಿ ಮಲ್ಕೋಬೋದು ಅಷ್ಟೇ. ದುಡ್ಡಿದೆ ಅವ್ರ ಹತ್ರ, ದುಡ್ಡಿದ್ರೆ ಏನು ಬೇಕಾದ್ರೂ ಮಾತಾಡ್ಬೋದು, ಏನು ಬೇಕಾದ್ರೂ ಅನ್ಬೋದು. ಆ ಮಟ್ಟಕ್ಕೆ ಇವತ್ತು ಬೆಳ್ಕೊಂಡಿದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಬೇರೆ ರಾಜ್ಯದಿಂದ ಬಂದು ಇಲ್ಲಿ ದುರಹಂಕಾರದಿಂದ ಮೆರಿತಾ ಇದಾರೆ ಅಂದರೆ ಅದಕ್ಕೆ ಅವರು ಸಂಪಾದನೆ ಮಾಡಿರ್ತಕ್ಕಂಥ ದುಡ್ಡು, ಅದು ಸಂಪಾದನೆ ಮಾಡಿರೋ ದುಡ್ಡು ಕರ್ನಾಟಕದಲ್ಲಿ ಕನ್ನಡಿಗರಿಂದ ಇವತ್ತು ನೀವು ಬೆಳೆದಿದ್ದೀರಾ. ಬೇರೆಯವರು ಇಲ್ಲ, ಆಂಧ್ರದವರು ತಮಿಳವರು ನಿಮ್ಮನ್ನು ಬೆಳೆಸಿಲ್ಲ ಮುನಿರತ್ನವರೇ, ಕನ್ನಡಿಗರೇ ನಿಮ್ಮನ್ನು ಬೆಳೆಸಿರೋದು, ಕನ್ನಡಿಗರೇ ನಿಮ್ಮನ್ನು ಓಟ್ ಹಾಕಿರೋದು. ದುಡ್ಡಿದೆ ಅಂತ ದುರಹಂಕಾರದಿಂದ ಈ ಥರ ಮಾತಾಡೋಕೆ ಹೋಗಬೇಡಿ, ದುಡ್ಡಿದೆ ಅಂತ ಅಹಂಕಾರದಿಂದ ಈ ಥರ ಮಾತಾಡೋಕೆ ಹೋಗಬೇಡಿ, ಅದು ಒಳ್ಳೇದಲ್ಲ. ಅಹಂಕಾರದಿಂದ ಮೇರೆದವರು ಎಂತೆಂಥವ್ರಿಗೋ ಏನೇನೋ ಆಗೋಗ್ಬಿಟ್ಟಿದೆ. ಇನ್ನು ನೀವ್ಯಾ ಲೆಕ್ಕ ರೀ, ನಾನು ಯಾ ಲೆಕ್ಕ? ಯಾರು ಈ ಭೂಮಿ ಮೇಲಿರಲ್ಲ. ನಾವು ಮಾಡುವ ಒಳ್ಳೆ ಕೆಲಸಗಳು ಮಾತ್ರ ಈ ಭೂಮಿ ಮೇಲಿರ್ತವೆ. ನಾವು ಈ ಥರ ಎಲ್ಲ ಮಾತಾಡ್ತೀವಲ್ಲ, ನನ್ನ ಮಗ ಹಂಗೆ ಮಾತಾಡ್ತಿದ್ದ ಹಿಂಗೆ ಮಾತಾಡ್ತಿದ್ದ, ಹೋದ ಮುಂಡ ಮುಚ್ಕೊಂಡು ಅಂತಾರೆ. ಅದರಿಂದ ನೀವು ಶಾಸಕರಾಗಿ 5 ವರ್ಷ ಇರ್ತಾರೋ 10 ವರ್ಷ ಇರ್ತಾರೋ ಅದು ಜನರು ತೀರ್ಮಾನ ಮಾಡ್ತಾರೆ. ನಿಮ್ಮ ಹತ್ರ ದುಡ್ಡಿರೋ ಪವರ್, ಅದು ಪವರ್. ಜನ ಜಾಸ್ತಿ ಯಾರಿಗೆ ದುಡ್ಡು ಕೊಡ್ತಾರೋ ಅವ್ರಿಗೆ ಓಟ್ ಹಾಕ್ತಾರೆ ನಮ್ಮ ಜನ.
ಆ ಮಟ್ಟಕ್ಕೆ ಇವತ್ತು ಈ ಶಾಸಕರು ಹಿಂಗೆ ಮಾತಾಡ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಪ್ರತಿಯೊಬ್ಬ ಮತದಾರರಿಗೆ ಹೇಳೋದೇನಪ್ಪ ಅಂದರೆ, ಅವರು ಕೊಡುವ ಎಂಜಲು ಕಾಸಿಸ್ಕೊಂಡು ಎಲ್ಲಿವರೆಗೂ ನಾವು ಓಟ್ ಹಾಕ್ತೀವೋ ಅಲ್ಲಿವರೆಗೂ ಅವರು ನಮ್ಮ ಮನೆ ತಕ್ಕ, ಎಲ್ಲರ ಮನೆ ತಕ್ಕ ಬಂದೇ ಬರ್ತಾರೆ 100%. ಇದನ್ನು ಬಿಟ್ಟರೆ ನಮ್ಮ ಕರ್ನಾಟಕ ಉದ್ಧಾರ ಆಗುತ್ತೆ. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಕನ್ನಡಿಗರಿಗೆ ಉಳಿಗಾಲ ಇಲ್ಲ, ಉಳಿಗಾಲ ಇಲ್ಲ. ಸುಮ್ಮನೆ 108 ಗಲ್ ಗಲ್ಲಿಗೂ ಸಂಘಗಳವೆ, ಏನೇನಕ್ಕೂ ಪ್ರಯೋಜನ ಇಲ್ಲ. ಇವತ್ತು ಅದೆಲ್ಲೋ ಅಮೇರಿಕದಲ್ಲಿ ಹೋಯ್ತಾರೆ ಕನ್ನಡ ಅಕ್ಕ ಸಮ್ಮೇಳನ ಮಾಡೋಕ್ಕೆ, ಏನೇನೇನೇನೂ ಪ್ರಯೋಜನ ಇಲ್ಲ. ಅದರಿಂದ ಸುಮ್ಮನೆ ದುಡ್ಡು ಖರ್ಚಾಗುತ್ತೆ ಹೊರತು ಕನ್ನಡ ಅಂತೂ ಉಳಿಯಲ್ಲ, ಉಳ್ಸೋಕ್ಕಾಗಲ್ಲ. ಯಾಕಂದರೆ ಕನ್ನಡಿಗರು ಒಗ್ಗಟ್ಟಾಗೋದಿಲ್ಲ. ಇಂಥ ಅಯೋಗ್ಯರಿಗೆ ಅವರು ಕೂಡ ಎಂಜಲು ಕಾಸಿಸ್ಕೊಂಡು ಓಟ್ ಹಾಕ್ತಾರೆ, ಅವ್ರಿಗೆ ಜೈ ಅಂತಾರೆ. ಅದು ನಿಲ್ಲಬೇಕು. ಅದು ನಿಂತಾಗ ಮಾತ್ರ ಈ ಥರ ನಮಗೆ ನಮ್ಮ ಕನ್ನಡ ರಾಜ್ಯ ಒಂದು ಸಮೃದ್ಧ, ಒಂದು ಭಾಳ ಅದ್ಭುತವಾಗಿರುತ್ತೆ. ಇಲ್ಲಾಂದ್ರೆ ನೋಡ್ತಾ ಇದೀವಲ್ಲ, ಬಿಹಾರ ಆಯಿತು, ಉತ್ತರ ಪ್ರದೇಶ ಆಯಿತು, ಇನ್ನು ಯಾವ್ಯಾವ ಆಯಿತು, ಅದಕ್ಕಿಂತ ಇವಾಗ ಕೆಟ್ಟದಾಗಿ ಪಶ್ಚಿಮ ಬಂಗ್ಲಾಲು ಅದಕ್ಕಿಂತ ಕೆಟ್ಟ ರೀತಿಲಿ ಇವತ್ತು ನಮ್ಮ ಕರ್ನಾಟಕನ ಮುನ್ನಡೆಸ್ತಾ ಇದ್ದಾರೆ. ಎಲ್ಲಿವರೆಗೂ ಅಂದರೆ ನಾವು ಕನ್ನಡಿಗರು, ಕರ್ನಾಟಕದವರು, ಸ್ವಾಭಿಮಾನಿಗಳು ಒಗ್ಗಟ್ಟಾಗಲಿಲ್ಲ ಅಂದರೆ ಇದೇ ಪರಿಸ್ಥಿತಿ ಮುಂದಿನ ದಿವಸದಲ್ಲಿ. ಅರ್ಥ ಮಾಡ್ಕೊಳ್ಳಿ, ಒಳ್ಳೇದಾಗಲಿ, ಬದಲಾವಣೆ ಆಗಿ ಅಂತ ಕೇಳ್ಕೊಂತದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.